ಇವತ್ತು Nagara Panchami. ನಾಡಿನೆಲ್ಲೆಡೆ ಸಂಭ್ರಮದಿಂದ Nagara Panchami ಆಚರಿಸಲಾಯಿತು. ಕೆಲವೆಡೆ ನಿಜ ನಾಗರ ಹಾವುಗಳು ಪ್ರತ್ಯಕ್ಷವಾದವು. ಕಲ್ಲಿನ ನಾಗರಕ್ಕೆ ಹಾಲೆರೆದು ಭಕ್ತಿ, ನಿಜ ಹಾವಿಗೂ ಪೂಜೆ, ಹುತ್ತಕ್ಕೂ ತನಿಯೆರೆದು ಭಕ್ತಿ ಸಮರ್ಪಣೆ. ಸಹೋದರ ಸಹೋದರಿಯರ ಬಾಂಧವ್ಯದ ಸಡಗರ ಕಂಡಿದ್ದು Nagara Panchami ಪ್ರಯುಕ್ತ. ಶ್ರಾವಣ ಮಾಸದ ಶುಕ್ಲ ಪಕ್ಷವಾದ ಇಂದು ನಾಡಿನೆಲ್ಲೆಡೆ Nagara Panchami ಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಚಿಕ್ಕಬಳ್ಳಾಪುರದ ಏಷಾ ಫೌಂಡೇಶನ್ನಲ್ಲೂ ಯೋಗೇಶ್ವರ ಲಿಂಗಕ್ಕೆ ಸಾಮೂಹಿಕ ಹಾಲಿನ ಅಭಿಷೇಕ ಮಾಡಲಾಯಿತು. ಇನ್ನು ಕನಕಪುರದ ದೇಗುಲದಲ್ಲಿ ನಾಗರಹಾವು ದರ್ಶನ ಕೊಟ್ಟಿತ್ತು. ಉದ್ದಾರಹಳ್ಳಿಯ ಸಿದ್ದೇಶ್ವರ ಸ್ವಾಮಿ ದೇಗುಲದ ವಿಗ್ರಹದ ಮೇಲೆ ನಾಗರಹಾವು ಪ್ರತ್ಯಕ್ಷವಾಗಿತ್ತು. ಹಾವನ್ನ ಕಂಡು ಗ್ರಾಮಸ್ಥರು ಪೂಜೆ ಸಲ್ಲಿಸಿದ್ರು. ಇನ್ನು Bidar ನ ಸಾಯಿನಗರ ಬಡಾವಣೆ ಮನೆಯಲ್ಲಿ 9 ಅಡಿ ಉದ್ದದ ಹುತ್ತ ಬೆಳೆದಿದೆ. ಪ್ರತಿ ಅಮಾವಾಸ್ಯೆ Nagara Panchami ಯಂದು ನಾಗರಹಾವು ಪ್ರತ್ಯಕ್ಷವಾಗುತ್ತಂತೆ. ದಾವಣಗೆರೆ ಜಿಲ್ಲೆ ನಾಗರಕಟ್ಟೆಯ ದೇಗುಲದ ನಾಗಕ್ಕೆ ಹಾಲು ಹಾಕಿ ಪೂಜೆ ಸಲ್ಲಿಸಿದ್ರು. ಕೋಲಾರದಲ್ಲಿ ನಾಗರ ಕಲ್ಲುಗಳಿಗೆ ಮುಂಜಾನೆಯಿಂದಲೇ ಮಹಿಳೆಯರು ಪೂಜೆ ಸಲ್ಲಿಸಿದ್ರು. ದಾವಣಗೆರೆ ಜಗಳೂರಿನ ಅಗಸನಹಳ್ಳಿಯಲ್ಲಿ ಜನ ಸರತಿ ಸಾಲಲ್ಲಿ ನಿಂತು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ಸಮರ್ಪಿಸಿದ್ರು. ಇನ್ನು ಕಾರವಾರದಲ್ಲಿ Nagara Panchami ಯನ್ನ ವಿಭಿನ್ನವಾಗಿ ಆಚರಿಸಲಾಯಿತು. ಜನಸೇನಾ ಸಂಸ್ಥೆಯವರು ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಗೆ ತೆರಳಿ ಹಾವುಗಳ ಬಗ್ಗೆ ಜಾಗೃತಿ ಮೂಡಿಸಿದ್ರು. Bureau report, TV9.